Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಮೂವತ್ತೊಂಬತ್ತರಲ್ಲಿ ಕಥೆಯನ್ನು ಮುಂದುವರಿಸೋಣ. ಕಿರಣ್ ನಿರ್ಮಲಾ ಭಾಸ್ಕರ್ ಅವರ ಹತ್ತಿರಕ್ಕೆ ಹೋಗಿ, ಆಂಟಿ ನಿಮಗೆ ದೊಡ್ಡ ಗುಡ್ ನ್ಯೂಸ್ ಎಂದು ಕಿರುಚಿದನು. ಗುಡ್ ನ್ಯೂಸಾ? ಏನಪ್ಪ ಅದು ಎಂದು ಕೇಳಿದಳು ನಿರ್ಮಲಾ ಎಕ್ಸೈಟಿಂಗ್ ಆಗಿ ನೋಡುತ್ತಾ. ನಮ್ಮ ಮನೆಯಲ್ಲಿ ಶೀಘ್ರದಲ್ಲೇ ಡುಮ್ ಡುಮ್ ಪಿಪಿ ಶಬ್ದ ಕೇಳಿಸುತ್ತಿದೆ ಎಂದು ಕಿರಣ್ ಹೇಳಿದರೆ ನಿರ್ಮಲಾ ಭಾಸ್ಕರ್ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಅರ್ಥ ಆಗ್ಲಿಲ್ವಾ? ವಿಜಯ್ ಕೃತಿಕಾ ಜೊತೆ ಮದುವೆಗೆ ಒಪ್ಪಿಕೊಂಡನು ಎಂದು ಕಿರಣ್ ಸಂತೋಷದಿಂದ ಹೇಳಿದನು. ನಿಜಾನಾ ಕಿರಣ್ ಎಂದು ಕೇಳಿದಳು ನಿರ್ಮಲಾ ನಂಬಲಾರದ ಥರ. ಹೌದು ಆಂಟಿ ಎಂದು ಕಿರಣ್ ತಲೆಯಾಡಿಸಿದರೆ ನಿರ್ಮಲಾ ವಿಜಯ್ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು, ನನಗೆ ಎಷ್ಟು ಸಂತೋಷವಾಗಿದೆಯೋ ಮಾತುಗಳಲ್ಲಿ ಹೇಳಲಾರೆನು ಎಂದು ಅವನ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಅವನನ್ನು ಆತ್ಮೀಯವಾಗಿ ಅಪ್ಪಿಕೊಂಡಳು. ವಿಜಯ್ ಆಕೆಯ ಬೆನ್ನನ್ನು ಸವರುತ್ತಾ ಸೈಲೆಂಟಾಗಿ ಇದ್ದುಬಿಟ್ಟನು. ಆ ದೇವರು ನನ್ನ ಮೊರೆಯನ್ನು ಕೇಳಿಸಿಕೊಂಡಂಗಿದ್ದಾನೆ, ಶೀಘ್ರದಲ್ಲೇ ನಮ್ಮ ಮನೆಗೆ ಮಹಾಲಕ್ಷ್ಮಿ ಬರುತ್ತಿದ್ದಾಳೆ ಎಂದು ಅವನನ್ನು ಬಿಟ್ಟು ಸಂತೋಷದಿಂದ ದೇವರ ಮನೆ ಕಡೆಗೆ ಓಡಿದಳು. ತುಂಬ ಸಂತೋಷವಾಗಿದೆ ಕಣ, ಒಳ್ಳೆ ನಿರ್ಧಾರ ತೆಗೆದುಕೊಂಡಿದ್ದೀಯಾ ಎಂದರು ಭಾಸ್ಕರ್ ಅವರು ವಿಜಯ್ನನ್ನು ಅಪ್ಪಿಕೊಂಡು. ಸಣ್ಣಗೆ ನಕ್ಕು ಅಲ್ಲಿಂದ ಒಳಗಡೆಗೆ ಹೊರಟು ಹೋದನು ವಿಜಯ್. ತುಂಬ ಸಂತೋಷ ಕಿರಣ್, ಅವನು ಇದ್ದ ಪರಿಸ್ಥಿತಿಗೆ ಮದುವೆಗೆ ಇಷ್ಟು ಬೇಗ ಒಪ್ಪಿಕೊಳ್ಳುತ್ತಾನೆ ಅಂತ ಅಂದುಕೊಳ್ಳಲಿಲ್ಲ ಎಂದರು ಭಾಸ್ಕರ್ ಅವರು ಕಿರಣ್ ಕೈಗಳನ್ನು ಹಿಡಿದುಕೊಂಡು. ಸಾಕ್ಷಿನೇ ಅವನ ಜೊತೆ ಮಾತನಾಡಿ ಒಪ್ಪಿಸಿದಳು. ಕಿರಣ್ ಮಾತುಗಳಿಗೆ ಆಶ್ಚರ್ಯದಿಂದ ನೋಡಿದರು ನಿರ್ಮಲಾ ಭಾಸ್ಕರ್ ಅವರು. ಹೌದು, ಆಕೆ ಹೇಳಿದ್ರೆ ಅವನು ಕೇಳ್ತಾನೆ ಅಂತ ಸಿದ್ಧಾರ್ಥ್ ಸಾಕ್ಷಿ ಕೈಯಲ್ಲಿ ಮಾತನಾಡಿಸಿದನು. ಅಂದುಕೊಂಡಂತೆ ಒಪ್ಪಿಕೊಂಡನು. ತುಂಬ ಸಂತೋಷವಾಗಿದೆ ಕಣಪ್ಪ. ಅವನ ಜೀವನವನ್ನು ಒಂದು ದಾರಿಯಲ್ಲಿ ಹಿಡುವುದಕ್ಕೆ ನೀವು ಪಡುತ್ತಿರುವ ತಾಪತ್ರಯಕ್ಕೆ ನಾವು ಏನು ಕೊಟ್ಟು ಋಣ ತೀರಿಸಿಕೊಳ್ಳಲಾಗುತ್ತದೆ ಎಂದಳು ನಿರ್ಮಲಾ ಅಳುತ್ತಾ. ಆಂಟಿ, ಅವನು ನಮ್ಮ ಫ್ರೆಂಡ್, ಅವನು ಹ್ಯಾಪಿಯಾಗಿ ಇಲ್ಲದೆ ನಾವು ಹೇಗೆ ಹ್ಯಾಪಿಯಾಗಿ ಇರ್ತೀವಿ? ಅವನು ಮೊದಲಿನಂತೆ ಸಂತೋಷವಾಗಿ ಇರುವುದಕ್ಕೋಸ್ಕರ ನಾವು ಏನು ಬೇಕಾದರೂ ಮಾಡ್ತೀವಿ ಎಂದನು ಕಿರಣ್. ನಿರ್ಮಲಾ ಭಾಸ್ಕರ್ ಅವರು ಆನಂದ ಬಾಷ್ಪಗಳೊಂದಿಗೆ ನೋಡಿದರು. ಇನ್ನು ನೀವು ನಿಶ್ಚಿಂತೆಯಾಗಿ ಇರಿ ಎಂದು ಹೇಳಿ ವಿಜಯ್ ಹತ್ತಿರಕ್ಕೆ ಹೋದನು ಕಿರಣ್. ಬೆಡ್ ಮೇಲೆ ಕುಳಿತುಕೊಂಡು ಸಾಕ್ಷಿ ಫೋಟೋ ಫ್ರೇಮ್ ನೋಡುತ್ತಿದ್ದ ವಿಜಯ್ ಪಕ್ಕದಲ್ಲಿ ಹೋಗಿ ಕುಳಿತುಕೊಂಡು ಸೈಲೆಂಟಾಗಿ ನೋಡುತ್ತಿದ್ದರೆ ವಿಜಯ್ ತಲೆ ತಿರುಗಿಸಿ, ಮತ್ತೆ ನಾನೇನು ಹುಚ್ಚನಾಗುವುದಿಲ್ಲ ಬಿಡೋ, ಮರೆಯಬೇಕು ಅಂತ ಪ್ರಯತ್ನಿಸಿದರೂ ಅಂದುಕೊಂಡಷ್ಟು ಈಸಿ ಅಲ್ವಲ್ಲ ಎನ್ನುತ್ತಾ ಫೋಟೋ ಫ್ರೇಮ್ ತೆಗೆದುಕೊಂಡು ಹೋಗಿ ಲಾಕರ್ನಲ್ಲಿ ಇಟ್ಟನು ವಿಜಯ್. ಲೋ, ಫಸ್ಟು ನಿನ್ನ ಬಳಿ ಸಾಕ್ಷಿ ನೆನಪುಗಳು ಏನೂ ಇರಬಾರದು. ಅವುಗಳನ್ನು ನೋಡಿದಾಗಲೆಲ್ಲ ಆಕೆ ನೆನಪು ಬಂದು ಮೂಡೌಟ್ ಆಗೋಗ್ತಿದ್ಯಾ.
ಎಲ್ಲ ತೆಗೆದು ಬಿಡು ಎಂದು ಕಿರಣ್ ಹೇಳುತ್ತಿದ್ದರೆ, ಹಾಗಾದರೆ ಮೊದಲು ತೆಗೆಯಬೇಕಾಗಿರುವುದು ನನ್ನ ಹೃದಯವನ್ನೇ ಕಣೋ ಎಂದನು ವಿಜಯ್. ಲೋ, ಏನು ಮಾತನಾಡ್ತಾ ಇದ್ದೀಯಾ ಕಣೋ ಎಂದನು ಕಿರಣ್ ಕೋಪವಾಗಿ. ವಿಜಯ್ ತನ್ನ ಎದೆಯ ಮೇಲೆ ಕೈಯನ್ನು ಇಟ್ಟುಕೊಂಡು, ಆಕೆಯ ನೆನಪುಗಳೆಲ್ಲ ಈ ಹೃದಯದಲ್ಲೇ ಇದ್ದಾವೆ ಕಣೋ, ಅವು ಅಷ್ಟು ಬೇಗ ಹಳಸಿ ಹೋಗುವುದಿಲ್ಲ. ಈ ಫೋಟೋಗಳನ್ನೆಲ್ಲ ನನ್ನ ಕಣ್ಣುಗಳ ಮುಂದೆಯಿಂದ ತೆಗೆದಾಕಿದರೂ ನನ್ನ ಕಣ್ಣುಗಳಲ್ಲಿ ಮುದ್ರಿಸಿಕೊಂಡಿರುವ ಆಕೆಯ ರೂಪ ಅಳಸಿ ಹೋಗುವುದಿಲ್ಲ ಎಂದು ಹೇಳಿ ವಾಶ್ರೂಮ್ಗೆ ಹೋದರೆ ಕಿರಣ್ ಅವನು ಹೋದ ಕಡೆಯೇ ದುಃಖದಿಂದ ನೋಡುತ್ತಾ, ನೀನು ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿದ ಸಾಕ್ಷಿಯನ್ನು ನಿನಗೆ ದೂರ ಮಾಡಿ ಆ ದೇವರು ನಿನಗೆ ಅನ್ಯಾಯ ಮಾಡಿದರೂ ನಿನ್ನನ್ನು ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸುವ ಕೃತಿಕಾಳನ್ನು ನಿನಗೆ ಹತ್ತಿರ ಮಾಡಿ ಆ ತಪ್ಪನ್ನು ಸರಿ ಮಾಡಿಕೊಂಡನು ಕಣೋ. ಕೃತಿ ಪ್ರೀತಿಯಿಂದ ನಿನ್ನಲ್ಲಿ ಬದಲಾವಣೆ ಬರುತ್ತದೆ ಅಂತ ನನಗೆ ನಂಬಿಕೆ ಇದೆ. ಇನ್ನೂ ತಡ ಮಾಡಬಾರದು, ಆದಷ್ಟು ಬೇಗ ನಿಮ್ಮ ಮದುವೆ ಮಾಡಿಬಿಡಬೇಕು ಎಂದು ದೀರ್ಘವಾಗಿ ಉಸಿರು ತೆಗೆದುಕೊಂಡು ಫೋನ್ ತೆಗೆದುಕೊಂಡು ಹೊರಗಡೆಗೆ ಹೋದನು. ವಿಜಯ್ ವಾಶ್ರೂಮ್ನಿಂದ ಬರುವಷ್ಟರಲ್ಲಿ ಫೋನ್ ರಿಂಗ್ ಆಗುತ್ತಿದ್ದರೆ ತೆಗೆದು ನೋಡಿ ಉಫ್ ಅಂತ ಅಂದುಕೊಂಡು ಕಾಲ್ ಪಿಕ್ ಮಾಡಿದನು. ಏಳು ಕೋತಿ. ಹಲೋ ವಿಜಯ್ ಸರ್, ಹೇಗಿದ್ದೀರಾ? ಬೆಳಗ್ಗೆಯಿಂದ ಕಾಲ್ ಮಾಡ್ತಾ ಇದ್ದೀನಿ, ಪಿಕ್ ಮಾಡಲಿಲ್ಲ. ಕನಿಷ್ಠ ಪಕ್ಷ ಮಿಸ್ಡ್ ಕಾಲ್ ನೋಡಿಯಾದರೂ ಕಾಲ್ ಮಾಡಿದರೆ ನಿಮ್ಮ ಗಂಟೇನು ಹೋಗುತ್ತದೆ? ನಿಮಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಸರಿ, ಮಾನವತ್ವ ಸಹ ಇಲ್ವಾ ಎಂದು ಕೃತಿಕಾ ನಾನು ಸ್ಟಾಪ್ ಆಗಿ ಮಾತನಾಡುತ್ತಿದ್ದರೆ ವಿಜಯ್ ಬೆಡ್ ಮೇಲೆ ಕುಳಿತುಕೊಂಡು ತಲೆ ಹಿಡಿದುಕೊಂಡನು. ಹಲೋ, ಮಾತನಾಡ್ತಿಲ್ಲ ಯಾಕೆ ಸರ್? ನೀನು ಗ್ಯಾಪ್ ಕೊಟ್ಟರೆ ಅಲ್ವಾ ನಾನು ಮಾತನಾಡುವುದಕ್ಕೆ? ಡಬ್ಬಿಯಲ್ಲಿ ಕಲ್ಲುಗಳು ಹಾಕಿ ಅಲ್ಲಾಡಿಸಿದಂತೆ ಲೊಡ ಲೊಡ ಅಂತ ಮಾತನಾಡ್ತಾನೇ ಇದ್ದೀಯ. ಕೃತಿ ಮೂತಿ ಮುಂದಕ್ಕೆ ಇಟ್ಟು, ಅಷ್ಟೇ ಬಿಡಿ, ನನ್ನ ಮಾತುಗಳು ನಿಮಗೆ ಅದೇ ರೀತಿ ಅನ್ನಿಸುತ್ತದೆ. ಸರಿ ಬಿಡಿ ಅದೆಲ್ಲ. ಹೇಗಿದ್ದೀರಾ? ಚೆನ್ನಾಗಿಯೇ ಇದ್ದೀನಿ. ಕಾಲ್ ಪಿಕ್ ಮಾಡದೇ ಇದ್ದಿದ್ದರಿಂದ ಎಷ್ಟೊಂದು ಟೆನ್ಷನ್ ಪಟ್ಟೆ ಗೊತ್ತಾ? ಅದೇನೋ ಸರ್, ನೀವು ಬೆಂಗಳೂರಿಗೆ ಹೋದಾಗ್ಲಿಂದ ನಿಮ್ಮನ್ನು ತುಂಬ ಅಂದರೆ ತುಂಬ ಮಿಸ್ ಆಗ್ತಾ ಇದ್ದೀನಿ. ಬಂದು ಮೂರು ದಿನಾನೇ ಅಲ್ವಾ ಆಗಿದ್ದು? ಮೂರು ದಿನಾನೇ ಅಲ್ಲ ಸರ್, ಮೂರು ದಿನಗಳು. ನಿಮ್ಮನ್ನು ಒಂದು ಬಾರಿ ನೋಡಬೇಕು ಅಂತ ಅನ್ನಿಸುತ್ತಿದೆ. ಒಂದು ಬಾರಿ ಇಲ್ಲಿಗೆ ಬರಬಹುದು ಅಲ್ವಾ? ಕೃತಿಕಾ ಮಾತುಗಳಿಗೆ, ಆ ದೇವರಲ್ಲಿ ಗಟ್ಟಿಯಾಗಿ ಪ್ರಾರ್ಥನೆ ಮಾಡ್ಕೊಂಡಂಗಿದೀಯ, ಬೇಗ ನಾನು ನಿನ್ನ ಹತ್ತಿರಕ್ಕೆ ಬರಬೇಕು ಅಂತ. ಬರ್ತೀನಿ ಬಿಡು ಎಂದನು ನಿರ್ಲಿಪ್ತವಾಗಿ. ನೀವು ಬರ್ತೀನಿ ಅಂದರೆ ನಾನು ನಂಬುವುದಿಲ್ಲ ಸರ್. ನೀವು ಬರದೇ ಇದ್ದರೂ ಬರ್ತೀನಿ ಅಂತ ಹೇಳಿದ್ರಿ ಅಲ್ವಾ, ಆ ಮಾತಿನಿಂದಲೇ ನನ್ನ ಮನಸ್ಸು ತುಂಬಿ ಹೋಗಿದೆ. ಉಫ್, ನಿಜ ಹೇಳಿದ್ರೂ ನಂಬುತ್ತಿಲ್ಲ ಮೆಂಟಲ್. ಅಷ್ಟೇ ಬಿಡು, ನಿನ್ನನ್ನು ಮದುವೆ ಮಾಡಿಕೊಳ್ಳುತ್ತಿದ್ದೇನೆ ಅಂದರೆ ನನಗೇ ನಂಬಲು ಆಗ್ತಿಲ್ಲ, ಇನ್ನು ನೀನು ಹೇಗೆ ನಂಬ್ತೀಯ ಬಿಡು ಅಂತ ಮನಸ್ಸಿನಲ್ಲಿ ಅಂದುಕೊಂಡು, ಸರಿ ಮನಸ್ಸು ತುಂಬಿದೆ ಅಲ್ವಾ, ಬಾಯ್ ಮತ್ತೆ ಎಂದನು. ಅಯ್ಯೋ ಆಗ್ಲೇನಾ, ಸ್ವಲ್ಪ ಹೊತ್ತು ಮಾತನಾಡಬಹುದು ಅಲ್ವಾ?
ನನಗೆ ಈಗ ಮಾತನಾಡುವ ಮೂಡಿಲ್ಲ. ಹೌದಾ? ಹಾಗಾದರೆ ನಿಮಗೆ ಮೂಡ್ ಯಾವಾಗ ಬರುತ್ತೆ ಅಂತ ಹೇಳಿ, ಆಗ ನಾನು ಕಾಲ್ ಮಾಡ್ತೀನಿ ಎಂದಳು ಕೃತಿಕಾ ತುಂಟನಗೆ ಬೀರುತ್ತಾ. ಯಾವತ್ತಿಗೂ ಬರುವುದಿಲ್ಲ, ಬಾಯ್. ಸರಿ ಬಿಡಿ, ಬಾಯ್, ಗುಡ್ ನೈಟ್ ಎಂದು ಕೃತಿಕಾ ಫೋನ್ ಇಟ್ಟರೆ ಫೋನ್ ಪಕ್ಕಕ್ಕೆ ಇಟ್ಟು ಹೊರಗಡೆಗೆ ಹೋಗುವಷ್ಟರಲ್ಲಿ ದಿವ್ಯಾ ವಿಕ್ರಮ್ರವರ ಜೊತೆ ಮಾತನಾಡುತ್ತಿದ್ದಾನೆ ಕಿರಣ್. ವಿಜಯ್ನನ್ನು ಗಮನಿಸಿ ಚೇರ್ ಮೇಲಿಂದ ಎದ್ದು ಕಂಗ್ರಾಟ್ಸ್ ವಿಜಯ್ ಎಂದು ದಿವ್ಯಾ ಶೇಕ್ ಹ್ಯಾಂಡ್ ಕೊಟ್ಟರೆ, congrats Vijay, I am so happy for you ಎಂದು ಆತ್ಮೀಯವಾಗಿ ಅಪ್ಪಿಕೊಂಡನು ವಿಕ್ರಮ್. ಇಬ್ಬರ ಕಡೆಯೂ ನೋಡಿ ಸಣ್ಣಗೆ ನಕ್ಕು ಅವರೊಂದಿಗೆ ಮಾತನಾಡುತ್ತಾ ಕುಳಿತುಕೊಂಡನು ವಿಜಯ್. ಹೋಟೆಲ್ನಲ್ಲಿ ಕ್ಲೈಂಟ್ಸ್ ಜೊತೆ ಮೀಟಿಂಗ್ ಮುಗಿದು ಕ್ಲೈಂಟ್ಸ್ ಹೊರಟು ಹೋದ ನಂತರ ರಮ್ಯಾ ಜೊತೆ ಡಿನ್ನರ್ ಮಾಡುತ್ತಿದ್ದಾನೆ ಮಹೇಶ್. ರಮ್ಯಾ, ನಾಳೆ ನಾನು ಮುಂಬೈಗೆ ಹೋಗ್ತಾ ಇದ್ದೀನಿ. Important business meetings and dealings ಇದ್ದಾವೆ. ನೀನು ನನ್ನ ಜೊತೆ ಟ್ರಾವೆಲ್ ಮಾಡುವುದು ಕನ್ವೀನಿಯೆಂಟಾಗಿ ಫೀಲ್ ಆದರೆ ಅಂತ ಹೇಳುತ್ತಿರುವಾಗಲೇ, ಬರ್ತೀನಿ ಸರ್, ನಿಮ್ಮ ಜೊತೆ ಟ್ರಾವೆಲ್ ಮಾಡುವುದಕ್ಕೆ ನನಗೆ ಯಾವತ್ತೂ ಯಾವುದೇ ರೀತಿಯ ತೊಂದರೆ ಇರುವುದಿಲ್ಲ ಎಂದಳು ರಮ್ಯಾ. Are you sure? ಕಣ್ಣು ಬೊಗಳು ಗಂಟಿಕ್ಕಿ ಕೇಳಿದನು ಮಹೇಶ್. ಎಸ್ ಸರ್ ಎಂದಳು ಮುಗುಳ್ನಗೆಯೊಂದಿಗೆ. Okay done. ನಾಳೆ ಮಧ್ಯಾಹ್ನ ನಮ್ಮ ಪ್ರಯಾಣ. ಒಂದು ವಾರ ಇರಬೇಕಾಗಿ ಬರುತ್ತದೆ. ಬೇಕಾಗಿರುವ ವಸ್ತುಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ರೆಡಿಯಾಗಿ ಇರು. ಶೂರ್ ಸರ್ ಎಂದು ತಲೆಯಾಡಿಸಿದಳು ನಗುತ್ತಾ. ಡಿನ್ನರ್ ಮುಗಿಸಿ ರಮ್ಯಾಳನ್ನು ಹಾಸ್ಟೆಲ್ ಹತ್ತಿರ ಡ್ರಾಪ್ ಮಾಡಿ ಹೊರಟು ಹೋದನು ಮಹೇಶ್. ಫಸ್ಟ್ ಟೈಮ್ ಫ್ಲೈಟ್ನಲ್ಲಿ ಹೋಗ್ತಾ ಇದ್ದೀನಿ, ಅದು ಸಹ ಮಹೇಶ್ ಸರ್ ಜೊತೆ ಎಂದು ಎಕ್ಸೈಟಿಂಗ್ ಆಗಿ ಫೀಲ್ ಆಗುತ್ತಾ ಒಳಗಡೆಗೆ ಹೋದಳು ರಮ್ಯಾ. ಸಿದ್ಧಾರ್ಥ್, ಆಕಾಶ್, ಚಂದ್ರಶೇಖರ್ ಅವರು ಒಂದತ್ರ ಸೇರಿ ಮಾತನಾಡಿಕೊಳ್ಳುತ್ತಿದ್ದರೆ ಸುಶೀಲಾ, ಸಾಕ್ಷಿ ಒಂದತ್ರ ಸೇರಿದ್ದಾರೆ. ಸಾಕ್ಷಿ, ಇನ್ನೊಂದು ತಿಂಗಳು ಇಲ್ಲೇ ಇದ್ದು ಡೆಲಿವರಿ ಡೇಟ್ ಹತ್ತಿರ ಬಂದಾಗ ಹೋಗಬಹುದು ಅಲ್ವಾ? ನನಗೆ ಯಾವ ಚಿಂತೆನೂ ಇರುವುದಿಲ್ಲ ಎಂದಳು ಸುಶೀಲಾ. ಅಮ್ಮೋ, ಇನ್ನೊಂದು ತಿಂಗಳ? ನನ್ನಿಂದ ಆಗಲ್ಲಮ್ಮ. ಹೇಗೂ ಡೆಲಿವರಿ ಆದ ನಂತರ ಮೂರು ತಿಂಗಳು ಇಲ್ಲೇ ಇರ್ತೀನಿ ಅಲ್ವಾ? ಅಲ್ಲಿಯ ತನಕ ನನ್ನ ಗಂಡನ ಜೊತೆನೇ ಇರ್ತೀನಿ. ಆದರೂ ನನ್ನ ಬಗ್ಗೆ ಚಿಂತೆ ಯಾಕಮ್ಮ ನಿನಗೆ? ಚಿಕ್ಕತ್ತೆ ಇದ್ದಾರೆ ಅಲ್ವಾ ನನ್ನನ್ನು ಹುಷಾರಾಗಿ ನೋಡಿಕೊಳ್ಳುವುದಕ್ಕೆ? ನೀನೇನು ಟೆನ್ಷನ್ ಮಾಡ್ಕೋಬೇಡ ಎಂದಳು ಸುಶೀಲಾ ಗಲ್ಲವನ್ನು ಹಿಡಿದುಕೊಂಡು. ಹ್ಞೂ ಸರಿ ಬಿಡು ಎಂದಳು ಸುಶೀಲಾ ಸಣ್ಣಗೆ ನಗುತ್ತಾ. ಎರಡು ದಿನಗಳ ನಂತರ ಮನೆಗೆ ಕರೆದುಕೊಂಡು ಹೋಗ್ತೀನಿ ಅಂತ ಹೇಳಿದರು. ಅಲ್ಲಿಯ ತನಕ ಸಾಧ್ಯವಾದಷ್ಟು ವೆರೈಟಿ ತಿಂಡಿಗಳಿಂದ ನನ್ನ ಹೊಟ್ಟೆಯನ್ನು ತುಂಬಿಸಿಬಿಡು ಎಂದು ನಗುತ್ತಿರುವ ಸಾಕ್ಷಿಯನ್ನು ಪ್ರೀತಿಯಿಂದ ನೋಡುತ್ತಾ ಹತ್ತಿರಕ್ಕೆ ತೆಗೆದುಕೊಂಡಳು ಸುಶೀಲಾ. ಮನೆಗೆ ತಲುಪಿದ ಮಹೇಶ್ ಗೌರಿ ಫೋನ್ ಮಾಡಿದ್ದರಿಂದ ಕಾರನ್ನು ಪಾರ್ಕ್ ಮಾಡಿ ಒಳಗಡೆಗೆ ನಡೆಯುತ್ತಾ ಕಾಲ್ ಪಿಕ್ ಮಾಡಿದನು.
ಹಲೋ ಮಮ್ಮಿ, ಮಹಿ ಡಿನ್ನರ್ ಮಾಡ್ದಾ? ಆ ಮಮ್ಮಿ, ಮಾಡಿದೆ. ಈಗ ತಾನೇ ಮನೆಗೆ ಬರ್ತಾ ಇದ್ದೀನಿ. ನೀವು ಊಟ ಮಾಡಿದ್ರಾ? ಆ ಮಹಿ. ನಾಳೆ ಎಷ್ಟೊತ್ತಿಗೆ ಹೊರಡ್ತೀರಾ? ಫ್ಲೈಟ್ ನಾಳೆ ಮಧ್ಯಾಹ್ನ ಮೂರು ಗಂಟೆಗೆ ಇದೆ ಮಮ್ಮಿ. ನಿನ್ನ ಜೊತೆ ರಮ್ಯಾನೂ ಸಹ ಬರ್ತಾ ಇದ್ದಾಳೆ ಅಲ್ವಾ ಎಂದು ಎಕ್ಸೈಟಿಂಗ್ ಆಗಿ ಕೇಳಿದಳು ಗೌರಿ. ಹೌದು ಮಮ್ಮಿ, ಆಕೆ ಹೋಟೆಲ್ನಲ್ಲಿ ಸ್ಟೇ ಮಾಡ್ತಾಳೆ. ಆಕೆಯನ್ನು ಅಲ್ಲಿ ಚೆಕ್ ಇನ್ ಮಾಡಿಸಿ ನಾನು ಮನೆಗೆ ಬರ್ತೀನಿ. ನಮ್ಮ ಮನೆ ಇರಬೇಕಾದರೆ ಹೋಟೆಲ್ನಲ್ಲಿ ಯಾಕೆ ಮಹಿ? ಅದರಲ್ಲೂ ಹುಡುಗಿ ಹುಡುಗಿ ಆಗಿರುವುದರಿಂದಲೇ ನಮ್ಮ ಮನೆಯಲ್ಲಿ ಇರುವುದು ಚೆನ್ನಾಗಿರುವುದಿಲ್ಲ ಅಂತ ಹೋಟೆಲ್ನಲ್ಲಿ ಇರುವುದಕ್ಕೆ ಏರ್ಪಾಟು ಮಾಡಿದ್ದೇನೆ. ಆಕೆಗೆ ನಮ್ಮ ಮನೆಯಲ್ಲಿ ಯಾವ ತೊಂದರೆಯೂ ಇರುವುದಿಲ್ಲ. ಪಾಪ ಆ ಹುಡುಗಿ ಒಬ್ಬಳೇ ಹೋಟೆಲ್ನಲ್ಲಿ ಹೇಗೆ ಇರ್ತಾಳೆ ಹೇಳು? ಹೇಗೂ ನಿಮ್ಮ ಡ್ಯಾಡಿ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ. ಬಿಸ್ನೆಸ್ ಮೀಟಿಂಗ್ಸ್ನಲ್ಲಿ ನಿನಗೆ ಜೊತೆಯಾಗಿ ಇರ್ತಾಳೆ. ಖಾಲಿ ಸಮಯದಲ್ಲಿ ನಾವಿಬ್ಬರು ಕಾಲಕ್ಷೇಪ ಮಾಡುತ್ತೇವೆ. ನನ್ನ ಮಾತು ನಿರಾಕರಿಸದೆ ಮನೆಗೆ ಕರೆದುಕೊಂಡು ಬಾ ಎಂದಳು ಗೌರಿ. ಮಹೇಶ್ ಕೆಲವು ಕ್ಷಣಗಳ ಕಾಲ ಯೋಚನೆ ಮಾಡಿ, ಸರಿ ಮಮ್ಮಿ, ಕರೆದುಕೊಂಡು ಬರ್ತೀನಿ ಎಂದನು. Thanks Mahi, bye, good night. Good night mummy ಎಂದು ಫೋನ್ ಇಟ್ಟು ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ಫ್ರೆಶ್ ಆಗುವುದಕ್ಕೆ ಹೋದನು ಮಹೇಶ್. ಏನು ಗೌರಿ, ತುಂಬ ಖುಷಿಯಾಗಿದೆಯಾ? ಏನು ವಿಷಯ ಎಂದು ಹತ್ತಿರಕ್ಕೆ ಬರುತ್ತಾ ಕೇಳಿದರು ಕೃಷ್ಣಪ್ರಸಾದ್ರವರು. ನಾಳೆ ಮಹೇಶ್ ಜೊತೆ ನಮ್ಮ ಬಾವಿ ಸೊಸೆ ಸಹ ಬರ್ತಾ ಇದ್ದಾಳೆ ರೀ ಎಂದಳು ಗೌರಿ ಹೊಳೆಯುತ್ತಿರುವ ಮುಖದೊಂದಿಗೆ. ಸೊಸೆನಾ? ಯಾರು? ಸಂದೇಹದಿಂದ ಕೇಳಿದರು ಕೃಷ್ಣಪ್ರಸಾದ್ರವರು. ರಮ್ಯಾ, ನಮ್ಮವನ ಪಿಯೆ. ಸೊಸೆ ಅಂತ ನೀನು ಅಂದುಕೊಂಡರೆ ಸರಿ ಹೋಗುತ್ತದಾ? ಅವರ ಮನಸ್ಸುಗಳಲ್ಲಿ ಏನಿದೆ ಅಂತ ನಮಗೆ ಗೊತ್ತಿಲ್ಲ ಅಲ್ವಾ? ಅವರು ಹೇಳಲಿಲ್ಲ, ಆದರೆ ಯಾಕೋ ಅವರಿಗೆ ಒಬ್ಬರಂದ್ರೆ ಒಬ್ಬರಿಗೆ ಇಷ್ಟ ಅನ್ನುವ ಥರ ನನಗೆ ಅನ್ನಿಸುತ್ತಿದೆ ರೀ. ಮಹೇಶ್ಗೆ ಜ್ವರ ಬಂದರೆ ಹತ್ತಿರವಿದ್ದು ನೋಡಿಕೊಂಡಳು. ಅವರಿಬ್ಬರ ಜೋಡಿ ತುಂಬ ಚೆನ್ನಾಗಿದೆ ಅಂತ ಶಾಂತಮ್ಮ ಸಹ ನನಗೆ ಹೇಳಿದಳು. ಇಬ್ಬರಿಗೂ ಒಬ್ಬರಂದ್ರೆ ಒಬ್ಬರಿಗೆ ಇಷ್ಟ ಇದ್ದಂಗಿದೆ. ಮಹೇಶ್ ಸಹ ಮೊದಲಿನಂತೆ ಮದುವೆ ಅಂದರೆ ಬೇಡ ಅನ್ನುತ್ತಿಲ್ಲ, ಕೋಪಗೊಳ್ಳುತ್ತಿಲ್ಲ. ಗಮನಿಸಿದ್ರಾ? ಆ ಹೌದು, ನಾನು ಗಮನಿಸಿದ್ದೇನೆ. ಆ ಹುಡುಗಿಯ ಜೊತೆ ತುಂಬ ಸ್ಮೂತಾಗಿ ಕೇರಿಂಗ್ ಆಗಿ ಮಾತನಾಡುತ್ತಾನೆ. ಮಹೇಶ್ ಯಾವ ಹುಡುಗಿಯ ಜೊತೆಯಲ್ಲೂ ಆ ರೀತಿ ಮಾತನಾಡಿರುವುದು ನಾನು ನೋಡಿಲ್ಲ. ಅದಕ್ಕೆ ಅವರಿಗೆ ಒಬ್ಬರಂದ್ರೆ ಮತ್ತೊಬ್ಬರಿಗೆ ಇಷ್ಟ ಇದೆ ಅಂತ ನನಗೆ ಬಲವಾಗಿ ಅನ್ನಿಸುತ್ತಿದೆ. ಈಗ ಅವರಿಬ್ಬರೂ ಒಟ್ಟಾಗಿ ಬರುತ್ತಿದ್ದಾರೆ. ಅವರ ಮನಸ್ಸುಗಳಲ್ಲಿ ಏನಿದೆ ಅಂತ ತಿಳಿದುಕೊಂಡು ಅವರಿಬ್ಬರನ್ನು ಒಂದು ಮಾಡಿದರೆ ನನಗಿರುವ ದೊಡ್ಡ ಯೋಚನೆ ತೀರಿ ಹೋಗುತ್ತದೆ ಎಂದಳು. ಕೃಷ್ಣ ಪ್ರಸಾದ್ರವರು ಆಕೆಯ ಭುಜದ ಸುತ್ತಲೂ ಕೈಯನ್ನು ಹಾಕಿ, ಅವರಿಗೆ ನಿಜವಾಗ್ಲೂ ಒಬ್ಬರ ಮೇಲೆ ಮತ್ತೊಬ್ಬರಿಗೆ ಇಷ್ಟ ಇದ್ದರೆ ಜಾಸ್ತಿ ದಿನ ಮುಚ್ಚಿಡಲು ಆಗುವುದಿಲ್ಲ, ತಪ್ಪದೇ ಹೊರಬೀಳುತ್ತಾರೆ ಎಂದರು. ಗೌರಿ ಆಲೋಚನಾತ್ಮಕವಾಗಿ ತಲೆಯಾಡಿಸುತ್ತಾ ಆತನ ಭುಜದ ಮೇಲೆ ತಲೆಯನ್ನು ಇಟ್ಟಳು.
ಬೆಳಗ್ಗೆ ಸಿದ್ಧಾರ್ಥ್ ಸ್ನಾನ ಮಾಡಿ ಒಳಗಡೆಗೆ ಬರುವಷ್ಟರಲ್ಲಿ ತುರಿಕೆ ಆದಂತೆ ಅನ್ನಿಸಿ ತನ್ನ ಹೊಟ್ಟೆಯನ್ನು ಉಗುರುಗಳಿಂದ ಕೆರೆದುಕೊಳ್ಳುತ್ತಿದ್ದ ಸಾಕ್ಷಿ ಸಿದ್ಧಾರ್ಥ್ ಬರುವುದು ಗಮನಿಸಿ ತಕ್ಷಣ ಸೈಲೆಂಟ್ ಆಗೋದಳು. ಅಷ್ಟೊತ್ತಿಗಾಗಲೇ ಅದನ್ನು ಗಮನಿಸಿದ ಸಿದ್ಧಾರ್ಥ್ ಆಕೆಯ ಕಡೆ ಅನುಮಾನದಿಂದ ನೋಡುತ್ತಿದ್ದರೆ, ಏನಾಯ್ತು ಸಿದ್ದು ಎಂದು ಕೇಳಿದಳು ಹಲ್ಲುಗಳು ಗಿಂಜುತ್ತಾ. ಏನೂ ಇಲ್ಲ ಎಂದು ಸಿದ್ಧಾರ್ಥ್ ಶರ್ಟ್ ತೆಗೆದುಕೊಂಡು ಹಾಕಿಕೊಳ್ಳುತ್ತಿದ್ದರೆ ಮತ್ತೆ ಕೆರೆದುಕೊಳ್ಳುತ್ತಿದ್ದ ಸಾಕ್ಷಿ ಸಿದ್ಧಾರ್ಥ್ ನೋಡುವಷ್ಟರಲ್ಲಿ ಸಣ್ಣಗೆ ಸ್ಮೈಲ್ ಕೊಟ್ಟಳು. ಸಿದ್ಧಾರ್ಥ್ ಬಟ್ಟೆ ಹಾಕಿಕೊಂಡು ಆಕೆಯ ಮುಂದೆ ಕುಳಿತುಕೊಂಡು, ನಾನು ಹಿಡಿದುಕೊಂಡರೆ ಮಾತ್ರ ಮಾರ್ಕ್ಸ್ ಬೀಳುತ್ತದೆ ಅಂದೆ, ಅಂಥದ್ರಲ್ಲಿ ಅಷ್ಟೊಂದು ದೊಡ್ಡ ದೊಡ್ಡ ಉಗುರುಗಳಿಂದ ಪರಿಚಿಕೊಂಡರೆ ಬೀಳುವುದಿಲ್ವಾ ಎಂದನು ಕಣ್ಣೆಗರಾಕುತ್ತಾ. ಅಂದರೆ ಸಿದ್ದು ತುಂಬ ಹಿಚ್ಚಿಂಗಾಗಿ ಇದೆ ಎಂದಳು ನಿಧಾನವಾಗಿ. ಹೌದಾ, ಇದಕ್ಕೆ ನನ್ನ ಬಳಿ ಸೊಲ್ಯೂಷನ್ ಇದೆ ಎಂದನು. ಏನದು ಎಂದು ನಗುತ್ತಾ ಕೇಳಿದ ಸಾಕ್ಷಿ ಸಿದ್ಧಾರ್ಥ್ ಕೈಯಲ್ಲಿದ್ದ ನೈಲ್ ಕಟರ್ ತೋರಿಸುವಷ್ಟರಲ್ಲಿ ಕಣ್ಣುಗಳು ದೊಡ್ಡವು ಮಾಡುತ್ತಾ, ಬೇಡ ಸಿದ್ದು, ನಾನು ಪ್ರೀತಿಯಿಂದ ಬೆಳೆಸಿಕೊಂಡಿರುವ ನನ್ನ ನೈಲ್ಸ್ ಎಂದು ಚಿಕ್ಕ ಮಗುವಿನ ಥರ ಮುಖ ಇಟ್ಟು ಕೈಗಳನ್ನು ಹಿಂದಕ್ಕೆ ಬಚ್ಚಿಟ್ಟುಕೊಂಡಳು. ಏನೂ ಪರವಾಗಿಲ್ಲ, ನೈಲ್ಸ್ ಕಟ್ ಮಾಡಿದ್ರೆ ಮತ್ತೆ ಬೆಳೆಯುತ್ತವೆ, ಬಟ್ ನಿನ್ನ ಸುಂದರವಾದ ಹೊಟ್ಟೆಯ ಮೇಲೆ ಮಾರ್ಕ್ಸ್ ಬಿದ್ದರೆ ಯಾವತ್ತಿಗೂ ಇರುತ್ತವೆ ಎನ್ನುತ್ತಾ ಆಕೆಯ ಕೈಯನ್ನು ಮುಂದಕ್ಕೆ ತೆಗೆದುಕೊಂಡು ಸಾಕ್ಷಿ ಬೇಡ ಅಂತ ಹಿಂದಕ್ಕೆ ಎಳೆದುಕೊಳ್ಳುತ್ತಿದ್ದರೂ ಕೇಳದೆ ನೈಲ್ಸ್ ಕಟ್ ಮಾಡುತ್ತಿದ್ದರೆ ಮುಖ ಸಪ್ಪಗೆ ಮಾಡಿಕೊಂಡಳು ಸಾಕ್ಷಿ. ನೈಲ್ಸ್ ಕಟ್ ಮಾಡಿ ನೈಲ್ ಕಟರ್ ಪಕ್ಕಕ್ಕೆ ಇಟ್ಟು ಮುಖ ಸಪ್ಪಗೆ ಮಾಡಿಕೊಂಡು ನೋಡುತ್ತಿರುವ ಸಾಕ್ಷಿಯನ್ನು ನೋಡಿ ನಗುತ್ತಾ ಆಕೆ ಕಿವಿ ಹತ್ತಿರಕ್ಕೆ ತುಟಿಗಳನ್ನು ತಂದು, ಮೊದಲೇ ನನಗೆ ಇಷ್ಟವಾದ ಸುಂದರವಾದ ಹೊಟ್ಟೆಯ ಮೇಲೆ ಮಾರ್ಕ್ಸ್ ಬೀಳಲು ಹೇಗೆ ಬಿಡ್ತೀನಿ ಎಂದನು ರೊಮ್ಯಾಂಟಿಕ್ ಆಗಿ. ಸಾಕ್ಷಿ ನಾಚಿಕೆ ಪಡುತ್ತ ನಕ್ಕರೆ ಆಕೆಯ ಕಡೆ ನೋಡಿ ಕಣ್ಣು ಒಡೆದನು. ಹೋಗು ಸಿದ್ದು ಎಂದು ಎದ್ದೇಳಲು ಹೋದ ಆಕೆಯ ಕೈಯನ್ನು ಹಿಡಿದುಕೊಂಡು ಮಡಿಲಲ್ಲಿ ಕುಳಿಸಿಕೊಂಡನು. ಹೋಗ್ತೀನಿ ಬಿಡು ಇನ್ನು ಸ್ವಲ್ಪ ಹೊತ್ತಿಗೆ ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ ಕೈಯಿಂದ ಅವನ ಬಾಯನ್ನು ಮುಚ್ಚಿಬಿಟ್ಟಳು. ಸಿದ್ಧಾರ್ಥ್ ಆಕೆಯ ಕೈಯನ್ನು ತೆಗೆದು ಕಿಸ್ಕೊಟ್ಟು, ಬಾಯ್, ಹೋಗ್ಬರ್ತೀನಿ ಎಂದನು. ಸರಿ ಎಂದು ನಗುತ್ತಾ ತಲೆಯಾಡಿಸಿದ ಆಕೆಯ ತುಟಿಗಳನ್ನು ತನ್ನ ತುಟಿಗಳಿಂದ ಲಾಕ್ ಮಾಡಿ ಎರಡು ನಿಮಿಷಗಳು ಕಿಸ್ ಮಾಡಿಬಿಟ್ಟು ಬಾಯ್ ಎಂದನು ನಗುತ್ತಾ. ಬಾಯ್. ಸಾಕ್ಷಿ ಬ್ಲಶ್ ಆಗುತ್ತಾ ಅವನ ಮಡಿಲಿಂದ ಎದ್ದು ನಿಂತುಕೊಂಡರೆ ಆಕೆಯೊಂದಿಗೆ ಹೊರಗಡೆಗೆ ಬಂದ ಸಿದ್ಧಾರ್ಥ್ ಎಲ್ಲರಿಗೂ ಬಾಯ್ ಹೇಳಿ ಆಕಾಶ್ ಜೊತೆ ಕಾರಿನಲ್ಲಿ ಸ್ಟಾರ್ಟ್ ಆದನು. ನೈಟ್ ಡ್ರೆಸ್ ಹಾಕಿಕೊಂಡು ಇಯರ್ಫೋನ್ಸ್ ಇಟ್ಟುಕೊಂಡು ಬಾಲ್ಕನಿಯಲ್ಲಿ ಆ ಕಡೆ ಈ ಕಡೆ ತಿರುಗುತ್ತಾ ಸಾಂಗ್ಸ್ ಕೇಳುತ್ತಿದ್ದ ಕೃತಿಕಾ ತನ್ನ ಮನೆ ಮುಂದೆ ಎರಡು ಕಾರುಗಳು ಒಂದರ ಹಿಂದೆ ಮತ್ತೊಂದು ಬಂದು ನಿಂತಿದ್ದರಿಂದ ಯಾರಪ್ಪ ಅಂತ ಅಂದುಕೊಂಡು ಕಣ್ಣುಗಳು ಅಗಲಿಸಿ ಕೆಳಗಡೆಗೆ ನೋಡುತ್ತಿದ್ದಾಳೆ. ಆ ಕಾರಿನಿಂದ ಇಳಿದ ವಿಜಯ್ನನ್ನು ನೋಡಿ ಶಾಕಾದಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.